ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದೆ ಪ್ರಿಪ್ರೇಷನ್ ಎಲ್ರದ್ದು? ಚೆನ್ನಾಗಿ ಓದ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಸೂಪರ್ ಕಾಪ್ ಟೆಸ್ಟ್ಗೆ ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರಿಪ್ಷನ್ ಆಗ್ತಾ ಇದ್ದೀರಾ, ಖುಷಿ ಆಯಿತು ಆ್ಯಕ್ಚುಲಿ. ಸೊ ಈ ಒಂದು ಎಫರ್ಟ್ ಏನಿದೆ ನಿಮಗೋಸ್ಕರ ಮಾಡ್ತಾ ಇರುವಂಥದ್ದು, ಅದನ್ನ ಪ್ರಾಪರಾಗಿ ಫಾಲೋ ಅಪ್ ಮಾಡಿದರೆ ನಿಮಗೆ ಯೂಸ್ ಆಗುವಂಥದ್ದು. ಬಹಳ ಜನ ಮಿಸ್ಕನ್ಸೆಪ್ಷನ್ ಇದ್ದೀರಾ, ಎಕ್ಸಾಮು ಅನೌನ್ಸ್ ಆದಮೇಲೆ ಓದಬೇಕಂತ. ಆ ಥರ ಎಲ್ಲ ನೆಗ್ಲಿಜೆನ್ಸ್ ಮಾಡೋಕೆ ಹೋಗಬೇಡಿ, ಈಗಿಂದಲೇ ಶುರು ಹಚ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಿನ್ನೆ ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ಇತ್ತಾ, ಮುಗೀತಾ? ಸೊ ಮುಗಿದ್ಮೇಲೆ ಒಂಥರ ಎಲ್ರಿಗೂ ಬೇಜಾರಲ್ಲ, ಏನೋ ವಿರಾಟ್ ಕೊಹ್ಲಿನ ಮಿಸ್ ಮಾಡ್ಕೋತಾ ಇದ್ದಂಗೆ. ರೀಸನ್ ಎದಕ್ಕಂದರೆ ಅವರಿದ್ರೆ ನಾವು ಗೆಲ್ತಿದ್ದು ಅಥವಾ ಸೋಲ್ತಿದ್ದು ಅಂತ ಮ್ಯಾಟ್ರ್ ಅಲ್ಲ, ಬಟ್ ಆ ಇಂಟೆಂಟ್ ಇರ್ತಿತ್ತು ಆ್ಯಕ್ಚುಲಿ. ನಿನ್ನೆ ಆ ಇಂಟೆಂಟ್ ಆ್ಯಕ್ಚುಲಿ ನಮ್ಮ ಇಂಡಿಯನ್ ಕಡೆಯಿಂದ ನಾನು ಕಾಣಲಿಲ್ಲ ಅದು ನೋಡಿದಾಗ. ಸೊ ಈ ಒಂದು ಇದನ್ನ ನಿಮಗೂ ಕೂಡ ನಾವು ಅಪ್ಲೈ ಮಾಡ್ಕೋಬೋದು. ನಿಮಗೆ ಹೌದು ಗೆಲ್ಬೇಕಂತಿದೆ, ಜಾಬ್ ತಗೋಬೇಕಂತಿದೆ, ಎಲ್ಲ ಇದೆ, ಆದರೆ ಓದ್ಬೇಕನ್ನೋ ಇಂಟೆಂಟು, ಸೊ ಆ ಒಂದು ಎಫರ್ಟ್ ಹಾಕೋದು ವಿದೌಟ್ ಇಲ್ಲಿ ನಿಮ್ಗೆ ಯಾರು ಅಪ್ರಿಷಿಯೇಷನ್ ಮಾಡಕ್ ಬರಲ್ಲ. ಏನಪ್ಪ ಇನ್ನೂ ಕನ್ಫರ್ಮ್ ಆಗಿಲ್ಲ, ಓದಿದ ತಕ್ಷಣ ನಿಮ್ಗೆ ಅಪ್ರಿಷಿಯೇಷನ್ ಮಾಡೋಕ್ಕಾಗಲ್ಲ, ಸಕ್ಸಸ್ ಆಗ್ತೀರಾ ಅದು ಗೊತ್ತಿಲ್ಲ. ಸೊ ಆದ್ರೆ ಏನು ಸ್ಟಿಲ್ ಆ ಒಂದು ಎಫರ್ಟ್ ಹಾಕೋದಿಲ್ಲ, ಆ ಒಂದು ಇಂಟೆಂಟು ನಿಮ್ಮ ಹತ್ರ ಇಲ್ಲ ಅಂದ್ರೆ ಎಕ್ಸಾಮ್ ಕ್ಲಿಯರ್ ಆಗಲ್ಲ. ಸೊ ಆ ಇಂಟೆಂಟ್ ಇಂಪಾರ್ಟೆಂಟ್ ಆಗುತ್ತಾ, ಇಂಟೆಂಟಿಂದ ಎಕ್ಸ್ಟೆಂಟು ಎಲ್ಲಿ ತನಕ ಹೋಗುತ್ತೆ ನಿಮ್ಮದು, ಆ ಒಂದು ಎಕ್ಸಾಮ್ಸಿಗೆ ಬೇಕಾದಂಥ ಸಿಲೆಬಸ್ನ ಮುಗಿಸೋದ್ರೊಳಗೆ ಎಕ್ಸ್ಟೆನ್ಷನ್ ಆಗ್ತಾ ಹೋಗುತ್ತೆ. ಲಾಸ್ಟಿಗೆ ಅದೊಂದು ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಆ ಕಾನ್ಫಿಡೆನ್ಸಿಂದ ನಿಮ್ಮ ಎಕ್ಸಾಮ್ಸ್ಗಳು ಕ್ಲಿಯರ್ ಆಗ್ತದೆ. ಅದ್ರ ಜೊತೆಗೆ ಪ್ರಿಪರೇಷನ್ ಇರಬೇಕು, ಡೆಡಿಕೇಶನ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು, ಇವೆಲ್ಲ ಇದ್ದಾಗಲೇ ಆಗುವಂಥದ್ದು. ನಿಮ್ಮ ಹತ್ರ ಕಲಿಬೇಕನ್ನೋ ಇಂಟೆಂಟ್ ಇಲ್ಲ ಅಂದರೆ, ನಾ ಮಾಡ್ಬೇಕಪ್ಪ ಕರೆದ ಮೇಲೆ ಅಥವಾ ಏನು ಕನ್ಫರ್ಮ್ ಆದ್ಮೇಲೆ ನಾವು ಓದ್ತೀನೋ ಅಂತ ತಲೆಲಿತ್ತು, ಆ ಕಂಟೆಂಟ್ ನಿಮ್ಮ ತಲೆಲಿತ್ತಂದ್ರೆ ಈ ಇಂಟೆಂಟ್ ಬರಲ್ಲ. ಈ ಇಂಟೆಂಟ್ ಬರಲಿಲ್ಲ ಅಂದರೆ ನೀವು ಸಕ್ಸಸ್ಫುಲ್ ಆಗುವಂಥ ಚಾನ್ಸಸ್ ಬಹಳ ಅಂದರೆ ಬಹಳ ಕಮ್ಮಿ ಆಗ್ತದೆ. ಸೊ ಅದಕ್ಕೋಸ್ಕರ ಇಂಟೆಂಟ್ ಇಂಪಾರ್ಟೆಂಟ್ ಆಗ್ತದೆ, ಎಫರ್ಟ್ ಇಂಪಾರ್ಟೆಂಟ್ ಆಗ್ತದೆ. ಇವೆರಡನ್ನ ಮಾಡಿ ಎಕ್ಸಾಮನ್ನು ಆರಾಮಾಗಿ ಕ್ಲಿಯರ್ ಮಾಡ್ಬೋದು. ಸೊ ವಾಪಸ್ ಬರೋಣ ಅಂತೆ. ಸೊ ಸೂಪರ್ ಕಪ್ ಬಗ್ಗೆ ಹೇಳ್ಬೇಕಂದ್ರೆ ಈಗ ಇವತ್ತಿಗೆ ಹದಿನೇಳನೇ ದಿನ, ಹದಿನೇಳು ಮತ್ತೆ ನಾಳೆಗೆ ಹದಿನೆಂಟು ದಿನ ಆಗುತ್ತೆ. ಸೊ ಹದಿನೇಳನೇ ದಿನದ ಮತ್ತು ಹದಿನೆಂಟನೇ ದಿನದ ಸಿಲೆಬಸ್ ಏನಿದೆ, ಏನೆಲ್ಲ ಓದಬೇಕು ನೋಡ್ಕೊಂತ ಹೋಗೋಣಂತೆ. ಅದಕ್ಕಿಂತ ಮುಂಚೆ ಹದಿನೈದು ಮತ್ತೆ ಹದಿನಾರನೇ ಟೆಸ್ಟಲ್ಲಿ ಯಾವೆಲ್ಲ ಕ್ವಶನ್ಸ್ ಬಂದಿತ್ತು, ಯಾವ ರೀತಿಯಾದಂಥ ಕ್ವಶನ್ಗಳಿದ್ದು, ಅದರ ಬಗ್ಗೆ ಒಂದು ಸಣ್ಣದಾದಂಥ ಅವಲೋಕನ ಮಾಡೋಣ ಅಂತ. ಓಕೆ, ಬನ್ನಿ ಹಾಗಿದ್ರೆ. ಓಕೆ, ಇಲ್ಲಿ ಇದಾಗ್ತಾ ಇದೆ ಸಮಸ್ಯೆ ಇಲ್ಲಿ. ಓಕೆ, ಇಲ್ಲಿ ನೋಡಿ ಬೇಸ್ ರೇಟ್ ಬಗ್ಗೆ ಹೇಳ್ತಾ ಇದೀವಿ ನಾವು. ಸೊ ಏನಪ್ಪಾ base rate, marginal M C L R ಅಂತ ಹೇಳ್ತೇವೆ ನಾವು, ಅದಾಗಿರ್ಬೋದು. ಸೊ ಅದೇ ರೀತಿಯಾಗಿ ಬೇಸ್ ರೇಟ್ ಆಗಿರ್ಬೋದು. ಸೊ ಬೇಸ್ ರೇಟ್ ಅಂದ್ರೆ ಏನಪ್ಪಾ, ಈಗ ನಾವು ನಾರ್ಮಲ್ ಆಗಿ ಬೇಸ್ ಇಯರ್ ಅನ್ನ ಕೇಳ್ತೀವಿ. ಯಾವ್ದಪ್ಪ, ಈಗ ಡಬ್ಲ್ಯೂ ಪಿ ಆಗಿ ಇನ್ಫ್ಲೇಷನ್ ಇರ್ಬೋದು, ಜಿ ಡಿ ಪಿ ಇರ್ಬೋದು, ಜಿ ಎನ್ ಪಿ ಇರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಕೆಲ ಬೇಸ್ ಇಯರ್ ಕೇಳ್ತೀವಿ. ಅದೇ ರೀತಿಯಾಗಿ ಬ್ಯಾಂಕಿಂಗ್ ಸಿಸ್ಟಮ್ ಅಂತ ಬಂದಾಗ ಬೇಸ್ ರೇಟ್ ಅಂತ ಬರ್ತದೆ. ಸೊ ಬೇಸ್ ರೇಟ್ ಅಂದ್ರೆ ಏನಪ್ಪಾ, ಒಂದು ಸಣ್ಣ ಮಿನಿಮಮ್ ಅಮೌಂಟ್ ಏನಿದೆ ಆ ಒಂದು ಮಿನಿಮಮ್ ಇಂಟ್ರೆಸ್ಟ್ ರೇಟ್ ಕೆಳಗಡೆ ಯಾವುದೇ ಬ್ಯಾಂಕು ಬಡ್ಡಿಯನ್ನ ಅಥವಾ ಸಾಲವನ್ನ ಕೊಡಕ್ಕಾಗಲ್ಲ. ಅದಕ್ಕೆ ಬಡ್ಡಿ ದರ ಅಥವಾ ಮಿನಿಮಮ್ ಇರುತ್ತ ಬೇಸ್ ರೇಟ್ ಅಂತ ಕರಿತೀವಿ, ಅದಕ್ಕೆ ಕರೀತಾರೆ. ಸೊ ಇಲ್ಲಿ ಕ್ವಶನ್ ಇರೋದು ಬೇಸ್ ದರದ ಕುರಿತು ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ನೆನಪಿಟ್ಕೊಳ್ಳಿ, ಯಾವ್ದು ರಾಂಗ್ ಆಗಿದೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಇದು ಕನಿಷ್ಠ ಬಡ್ಡಿ ದರವಾಗಿದ್ದು ವಾಣಿಜ್ಯ ಬ್ಯಾಂಕುಗಳು ಈ ದರಕ್ಕಿಂತ ಕಡಿಮೆ ದರದಲ್ಲಿ ಸಾಲ ನೀಡುವುದಿಲ್ಲ. ಎಸ್, ಅಫ್ಕೋರ್ಸ್ ರೈಟ್. ಇಲ್ಲಿ ಇನ್ನೊಂದು ಸೆಕೆಂಡ್ ಇದೆ, ಗರಿಷ್ಠ ಅಂತ ಕೇಳಿದ್ರೆ ಅಲ್ಲ ಇದು. ಓಕೆ, ಅದೇ ರೀತಿಯಾಗಿ ಬೇಸ್ ದರವನ್ನ, ಬೇಸ್ ರೇಟ್ ಏನಿದೆ ಆ ಒಂದು ಬೇಸ್ ರೇಟ್ ಇದೆ ಯಾರು ಡಿಸೈಡ್ ಮಾಡ್ತಾರೆ? ಬ್ಯಾಂಕ್ ಡಿಸೈಡ್ ಮಾಡ್ತಾರೆ. ಆಮೇಲೆ ಈ ಒಂದು ಬೇಸ್ ರೇಟ್ ಅಂದ್ರೆ ಇಂಟ್ರೆಸ್ಟ್ ರೇಟ್ ಇದೆ ಒಂದು ಬ್ಯಾಂಕ್ ಇಂದ ಇನ್ನೊಂದು ಬ್ಯಾಂಕಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸಿಂಪಲ್ ಆಗಿ ಯಾವ್ದೋ ಒಂದು ಎಜುಕೇಶನ್ ಲೋನ್ ತಗೋಕ್ ಹೋಗ್ತೀರಾ, I C I C I bank ಅಲ್ಲಿ ಒಂದು ರೇಟ್ ಬೇರೆ ಇರ್ತದೆ, ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಒಂದು ಬೇರೆ ಇರ್ತದೆ, ಕೆ ವಿ ಜಿ ಬ್ಯಾಂಕ್ ಹೋದ್ರೆ ಅಲ್ಲೊಂದು ರೇಟ್ ಬೇರೆ ಇರ್ತದೆ. ಸೊ ಬೇಸ್ ರೇಟ್ ಚೇಂಜ್ ಆಯ್ತಿಲ್ಲ. ಸೊ ಹಾಗಿದ್ರೆ ಪ್ರತಿಯೊಂದು ಬ್ಯಾಂಕ್ಗಳು ಆ ಬ್ಯಾಂಕ್ ಬೇಸ್ ರೇಟ್ ಅನ್ನ ಚೇಂಜ್ ಮಾಡ್ತವೆ, ಅದನ್ನ ಫಿಕ್ಸ್ ಮಾಡುವಂತ ಕೆಪಾಸಿಟಿ ಅವರಿಗಿದೆ. ಹಾಗಾಗಿ ಅದೇ ರೀತಿಯಾಗಿ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಈ ಬೇಸ್ ರೇಟ್ ಚೇಂಜ್ ಆಗುತ್ತೆ, ನೆನಪಿಟ್ಕೊಳ್ಳಿ. ನೋಡಿ, ಪ್ರಸ್ತುತ ಬ್ಯಾಂಕ್ಗಳ ಗಂಡಾಂತರ ಕಡಿಮೆ ಮಾಡಲು ಕೆಳಗಿನ ಯಾವುದನ್ನ ಬಳಸಲಾಗುತ್ತದೆ? ಗಂಡಾಂತರ ಅಂದ್ರೆ ಅಪಾಯದ ಪರಿಸ್ಥಿತಿ. ಸೊ ಅಲ್ಲಿ ಸುಸ್ತಿದಾರರಾಗುವಂತ ಪರಿಸ್ಥಿತಿಯಿಂದ ಬ್ಯಾಂಕ್ ಅನ್ನ ಯಾವ ರೀತಿಯಾಗಿ ಕಾಪಾಡಬಹುದು? ಆ ಒಂದು ಎಮರ್ಜೆನ್ಸಿಯಿಂದ, ಫೈನಾನ್ಷಿಯಲ್ ಎಮರ್ಜೆನ್ಸಿ ಅಂತ ಹೇಳ್ಬೋದು. ಆ ಫೈನಾನ್ಷಿಯಲ್ ಎಮರ್ಜೆನ್ಸಿಯಿಂದ ಯಾವ ರೀತಿಯಾಗಿ ಯಾವೆಲ್ಲ ಅಂಶಗಳು ಅದನ್ನ ಕಾಪಾಡ್ತವೆ, ಹೌದಾ? ಈ ಕೆಳಗಿನ ಯಾವುದನ್ನ ಬಳಸ್ತಾರೆ ಅಂತ ಹೇಳ್ತಾ ಇರೋದು. ಫಸ್ಟ್ ಈ ನೋಡಿ, ನಗದು ಮೀಸಲು ಅನುಪಾತ ನಾವು ಆಲ್ರೆಡಿ ಓದಿದೀವಿ, ಕ್ಯಾಶ್ ರಿಸರ್ವ್ ರೇಷಿಯೋ. ಏನಪ್ಪಾ ಕ್ಯಾಶ್ ರಿಸರ್ವ್ ರೇಷಿಯೋ ಅಂದ್ರೆ ಬ್ಯಾಂಕ್ಗಳು ಅಥವಾ ಕಮರ್ಷಿಯಲ್ ಬ್ಯಾಂಕ್ಗಳು ಆರ್ ಬಿ ಐದಲ್ಲಿ ತಮ್ಮ ಒಂದು ಡಿಪಾಸಿಟ್ ಅನ್ನ ಇಡುವಂಥದ್ದು, ಅದು ಫಿಕ್ಸ್ಡ್ ಇರುವಂತದ್ದು, ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಆಗುವಂಥದ್ದು, ಹೌದಾ? ಅದೇ ರೀತಿಯಾಗಿ ಶಾಸನಬದ್ಧ ದ್ರವ್ಯತೆ ಅನುಪಾತ, ಇದು ಬ್ಯಾಂಕ್ಗಳು ತಮ್ಮಲ್ಲೇ ಇಟ್ಕೊಳ್ಳುವಂತ ಒಂದು ಅನುಪಾತ ಅಥವಾ ಒಂದು ಬ ಏನ್ರೆ ಆ ಒಂದು ಬಂಡವಾಳ ಅಂತ ಏನ್ ಕರಿತೀವಿ, ಆ ಠೇವಣಿ ಅಂತ ಕರಿತೀವಲ್ಲ, ಅದಾಗಿರ್ಬೋದು. ಅದೇ ರೀತಿಯಾಗಿ ಬಂಡವಾಳ ಅರ್ಹತಾ ಅನುಪಾತ, ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಂತ ಕರಿತೀವಿ ನಾವು. ಇದೇನಪ್ಪ, ಇದು ಏನ್ ಡಿಸೈಡ್ ಮಾಡ್ತದೆ? ನಾರ್ಮಲ್ ಆಗಿ ಬ್ಯಾಂಕ್ಗಳಲ್ಲಿ ರಿಸ್ಕ್ ಫ್ಯಾಕ್ಟರ್ ಅಂತ ಇರ್ತದೆ. ಈಗೇನಪ್ಪ, ಆ ನೀವೇ ಒಂದು ಎಕ್ಸಾಂಪಲ್ ಕೊಡ್ತೆ, ನೀವೊಬ್ಬ ವ್ಯಾಪಾರಿ ಅನ್ಕೊಳ್ಳಂತೆ, ಯಾವ್ದೋ ಒಂದು ಜೋಳನೋ ಗೋಧಿನೋ ಅಥವಾ ಭತ್ತನೋ ಏನೋ ಒಂದು ವ್ಯಾಪಾರ ಮಾಡ್ತಾರೆ, ನಿಮ್ಮ ಹತ್ರ ನೂರು ಚೀಲ ಜೋಳ ಇದೆ ಅಂತ ಅನ್ಕೊಳ್ಳಂತೆ. ಸೊ ನೂರು ಚೀಲ ಜೋಳ ಇದ್ದಾಗ ನೀವು ಎಲ್ಲಿ ತನ ಸಾಲ ಕೊಡ್ಬೋದು, ಹೌದಾ? ಆ ಸಾಲವನ್ನ ಕೊಟ್ರೆ ನೀವು ಎಲ್ಲಿ ತನ ಅದನ್ನ ವಾಪಸ್ ಇದ್ ಮಾಡ್ಕೋಬಹುದು. ಅದೇ ರೀತಿಯಾಗಿ ಎಲ್ಲಿ ತನ ಸಾಲ ಕೊಟ್ರೆ ನಿಮ್ಮ ಒಂದು ಮನೆ ಕೆಪಾಸಿಟಿ ಏನಿದೆ ಅಂದ್ರೆ ಆ ಮನೆಯನ್ನ ಉಳಿಸ್ಕೊಳ್ಳುವಂತ ಕೆಪಾಸಿಟಿ, ನಡೆಸುವಂತ ಕೆಪಾಸಿಟಿ ಇದೆ, ಅದಕ್ಕೆ ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಂತ ಕರಿತೀವಿ. ಅಂದ್ರೆ ಬ್ಯಾಂಕ್ಗಳು ಏನಾಗ್ತವೆ, ಆ ಬಂಡವಾಳ ಎಲ್ಲಿಯವರೆಗೆ ಸಾಲವನ್ನ ಕೊಟ್ರೆ ಆ ಒಂದು ರೇಟ್ ಏನಿದೆ, ಆ ಒಂದು ಪ್ರೈಸ್ ಏನಿದೆ, ಅಲ್ಲಿವರೆಗೆ ಇರುವಂತಹ ರಿಸ್ಕ್ ಏನಿದೆ, ಆ ರಿಸ್ಕ್ ಫ್ಯಾಕ್ಟರ್ನ ತಿಳಿಸುವಂತದ್ದು ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಥವಾ ಬಂಡವಾಳ ಅರ್ಹತಾ ಅನುಪಾತ. ಸೊ ಹಾಗಾದ್ರೆ ಮೂರೂ ಕೂಡ ಬ್ಯಾಂಕಿನ ಗಂಡಾಂತರನ ಕಡಿಮೆ ಮಾಡ್ತಾ ಇಲ್ಲ. ಸೊ ಹಾಗಿದ್ರೆ ಆನ್ಸರ್ ಏನು? ಮೇಲಿನ ಎಲ್ಲವೂ. ಓಕೆ, ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತದ ಎಂ ತ್ರೀ ಅಥವಾ ವಿಶಾಲ ಹಣ. ಇದೊಂದು ಕಾನ್ಸೆಪ್ಟ್ ಬರ್ತದ, ಏನು M zero, M one, M two, M three ಅಂತ, ಹೌದಾ? ಸೊ ಎಂ ಜೀರೋ ಅಂದಾಗ ನಾರ್ಮಲ್ ಆಗಿ ಏನಿರ್ತದ ಅದನ್ನೇ ನೋಡ್ಬೇಕಾಗತ್ತ. ಸಂಕುಚಿತ ಹಣ ಅಂದ್ರೆ ಏನು? ನಾರ್ಮಲ್ ಆಗಿ ಮೀಸಲು ಹಣ, ಎಂ ಜೀರೋ ಅಂತ ಕರಿತಾರೆ ನಾವು ಮೀಸಲು ಹಣ. ಸೊ ಮೀಸಲು ಹಣ ಅಂದ್ರೆ ಏನಪ್ಪಾ? ಅದೇ ರೀತಿ ನಾವ್ ಇಲ್ಲಿ ಕೇಳಿದೀವಿ ವಿಶಾಲ ಹಣ. ಸೊ ಏನ್ ಮಾಡಿದ್ವಿ? ಎಂ ತ್ರೀ ಅಥವಾ ವಿಶಾಲ ಹಣ, ಬ್ರಾಡ್ ಮನಿ.
ವಿಶಾಲ ಹಣದ ಪೂರೈಕೆಯು ಸಂಕುಚಿತ ಹಣ ಎಂ ಒನ್ ನ ಮಾಪನದ ಎಲ್ಲ ಅಂಶಗಳ ಜೊತೆಗೆ ಕೆಳಗಿನ ಯಾವುದನ್ನ ಒಳಗೊಂಡಿದೆ? ಸೊ ಹಾಗಿದ್ರೆ ಎಂ ಒನ್ ಅಂದ್ರೆ ಏನಪ್ಪ? ಸೊ ಅಲ್ಲಿ ಆರ್ ಬಿ ಐ ಬ್ಯಾಂಕ್ ಇರುವಂತಹ ಠೇವಣಿಗಳಾಗಿರ್ಬೋದು, ಅದೇ ರೀತಿಯಾಗಿ ಅಲ್ಲಿ ಬೇರೆ ಬೇರೆ ಎಲ್ಲ ಅಂಶಗಳಿರ್ತಾ, ಅದ್ರ ಜೊತೆಗೆ ಯಾವ್ದು ಎಕ್ಸ್ಟ್ರಾ ಬರ್ತದ ಅಂತ ಕೇಳಿದರೆ ಯಾವುದು? ಎಲ್ಲ ಬ್ಯಾಂಕುಗಳ ಅವಧಿ ಠೇವಣಿಗಳು, ಟರ್ಮ್ ಡಿಸಾ ಏನು ಟರ್ಮ್ ಡೆಪಾಸಿಟ್ಸ್ ಅಂತ ಕರಿತೀವಿ ನಾವು, ಹೌದಾ? ಆ ಒಂದು ಡೆಪಾಸಿಟ್ಸ್ಗಳು ಈ ಒಂದು ಎಂ ತ್ರೀ ಬರ್ತದೆ. ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ನೆನ್ಪಿಟ್ಕೊಳ್ಳಿ. M zero, M one, M two, M three. M zero ಅಂದ್ರೆ ಮೀಸಲು ಹಣ, ಎಂ ಒನ್ ಅಂದ್ರೆ ಸಂಕುಚಿತ ಹಣ, ಈ ರೀತಿಯಾಗಿ ಬರ್ತವೆ. ಎಂ ಟು. ಸೊ ಒಮ್ಮೆ ಏನ್ ಕೇಳ್ತಾರೆ ಕ್ವಶನ್ ನಿಮಗೆ, ಕೆಳಗಿನ ಯಾವುದು ಅಂಚೆ ಕಚೇರಿಯಲ್ಲಿನ ಉಳಿತಾಯ ಖಾತೆಯ ಠೇವಣಿಗಳನ್ನ ಹೊಂದಿದೆ ಅಥವಾ ಅದರಲ್ಲಿ ಒಂದು ಅಡಕವಾಗಿರುವಂತಹ ಅಂಶ ಆಗಿದೆ, ಆ ರೀತಿಯಾಗಿ ಕೇಳ್ಬೋದು. ಅದೇ ರೀತಿಯಾಗಿ ಇನ್ನೊಂದು ವಿವಿಧ ಬ್ಯಾಂಕ್ ಇರುವಂತಹ ಟರ್ಮ್ ಡೆಪಾಸಿಟ್ಸ್ ಅವೆಲ್ಲವನ್ನ ಯಾವ್ದ್ರಲ್ಲಿ ಇನ್ಕ್ಲೂಡ್ ಮಾಡ್ತೀವಿ, ಎಂ ಜೀರೋನ, ಎಂ ಒನ್ನ, ಎಂ ಟೂನ, ಎಂ ತ್ರೀನ, ಈ ರೀತಿಯ ಕ್ವಶನ್ಸ್ ರೈಸ್ ಆಗ್ತದೆ. ಇದು ಬಹಳ ಅಂದ್ರೆ ಬಹಳ ಪಿ ಎಸ್ ಐ ಮತ್ತೆ ಪಿ ಸಿಗೆ ರಿಪೀಟ್ ಆಗಿರುವಂತ ಕ್ವಶನ್ಗಳು, ಇದನ್ನು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಸಿಕ್ಸ್ಟೀನ್ ಟೆಸ್ಟ್ ಅಂತ ಬಂದಾಗ ಜಿಯೋಗ್ರಫಿ ತುಂಬಾ ಇಂಟ್ರೆಸ್ಟ್ ಆಗಿರುವಂತ ಟಾಪಿಕ್ ಏನಪ್ಪಾ, ಒಂದು ವಾಯುಮಂಡಲದ ಬಗ್ಗೆ, ಇನ್ನೊಂದು ಮೋಡಗಳ ಬಗ್ಗೆ, ಹೌದಾ? ವಾಯುಮಂಡಲ ಅಂದ ತಕ್ಷಣ ಏನು, ಈ ಟ್ರೋಪೋಸ್ಫಿಯರ್ ಆಗಿರ್ಬೋದು, ಅಲ್ಲಿ ಕಂಪೋಸಿಷನ್ ಏನ್ ಬರ್ತದೆ ನಾರ್ಮಲ್ ಆಗಿ ಸಾರಜನಕ, ಆಮ್ಲಜನಕ, ಆರ್ಗಾನ್, ಹೌದಾ, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಹೀಲಿಯಂ ಆಗಿರ್ಬೋದು, ನಿಯಾನ್ ಆಗಿರ್ಬೋದು. ಸೊ ಈ ರೀತಿ ಹಲವಾರು ಜಡಾನಿಗಳು ಬರ್ತವೆ. ಇವೆಲ್ಲದರ ಒಂದು ಕಂಪೋಸಿಷನ್ ವಾಯು ಅಂತ ಕರಿತೀವಿ ನಾವು. ಸೊ ಸುತ್ತಮುತ್ತಲಿನ ವಾಯುಮಂಡಲದ ಬಗ್ಗೆ, ಆ ವಾಯುಮಂಡಲದ ಸ್ತರಗಳ ಬಗ್ಗೆ ಏನಪ್ಪಾ, ಮೇಲ್ ಹೋದಂಗೆ ಏನಾಗತ್ತಾ, ಪ್ರೆಷರ್ ಜಾಸ್ತಿ ಆಗತ್ತಾ, ಟೆಂಪರೇಚರ್ ಜಾಸ್ತಿ ಆಗತ್ತಾ, ಯಾಕೆ ಜಾಸ್ತಿ ಆಗತ್ತಾ, ಸೊ ಇವೆಲ್ಲ ಕ್ವಶನ್ಗಳು ರೈಸ್ ಆಗ್ತದೆ. ಸೊ ಅದರ ಬಗ್ಗೆ ಇರುವಂತದ್ದು ವಾಯುಮಂಡಲದ ಪದರಗಳು, ಸ್ತರಗಳು ಅಥವಾ ವಲಯಗಳು ಅಂತ ಕರಿತೀವಿ ನಾವು, ಹೌದಾ? ಸೊ ಯಾವ್ದಿದೆ ನಾರ್ಮಲ್ ಆಗಿ ಪರಿವರ್ತನಾ ಮಂಡಲ, ಆಮೇಲೆ ಸಮೋಷ್ಣ ಮಂಡಲ, ಆಮೇಲೆ ಮಧ್ಯಂತರ ಮಂಡಲ, ಆಮೇಲೆ ಉಷ್ಣತಾ ಮಂಡಲ ಅಥವಾ ಅಯಾನು ಮಂಡಲ ಬರ್ತದೆ, ಹೌದಾ? ಈ ರೀತಿಯಾಗಿ ಹೇಳ್ಬೇಕು. ಏನು ಇಂಗ್ಲಿಷ್ ಹೇಳ್ಬೇಕಂದ್ರೆ ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್, ಮಿಸೋಸ್ಫಿಯರ್, ಎಕ್ಸೋಸ್ಫಿಯರ್ ಅಥವಾ ಅಯನೋಸ್ಫಿಯರ್ ಅಂತ ಬರ್ತದೆ. ಸೊ ಇಲ್ಲಿ ನೋಡ್ಕೊಂತೇಳಿ ವರ್ಡ್ಗಳಲ್ಲಿ ಹೆಸರಿದೆ ಪರಿವರ್ತನಾ ಮಂಡಲ. ಈ ನಾರ್ಮಲ್ ಆಗಿಯಪ್ಪ ನಾವು ಮೇಲ್ ಹೋದಂಗೆ ಸೂರ್ಯ ನಮ್ಗೆ ಹತ್ರ ಆಗ್ತಾ ಅಂತ ಅನ್ಕೊಳ್ಳಂತ. ಸೊ ಸೂರ್ಯ ಹತ್ರ ಆಗ್ತಾ ಅಂದ್ರೆ ಬಿಸಿಲು ಜಾಸ್ತಿ ಆಗ್ಬೇಕಾ ಕಮ್ಮಿ ಆಗ್ಬೇಕಾ? ಬಿಸಿಲು ಜಾಸ್ತಿ ಆಗ್ಬೇಕು. ಸೊ ಬಿಸಿಲು ಜಾಸ್ತಿ ಆಗಿತ್ತಂದ್ರೆ ಉಷ್ಣತೆ ಜಾಸ್ತಿ ಆಗ್ಬೇಕಾ ಕಮ್ಮಿ ಆಗ್ಬೇಕಾ? ಉಷ್ಣತೆ ಜಾಸ್ತಿ ಆಗ್ಬೇಕು. ಆದ್ರೆ ಆದ್ರೆ ಇಲ್ಲಿ ಉಷ್ಣತೆ ಕಮ್ಮಿ ಆಗ್ತಾ ಹೋಗುತ್ತಾ ಮೇಲ್ ಹೋದಂಗೆ, ಎಲ್ಲಿ? ಪರಿವರ್ತನಾ ಮಂಡಲದಲ್ಲಿ. ಸೊ ಆ ಪರಿವರ್ತನೆ, ವರ್ತನೆ ನಾರ್ಮಲ್ ಆಗಿ, ಆಕ್ಷನ್ ನಾರ್ಮಲ್ ಆಗಿ, ರಿಯಾಕ್ಷನ್ ಉಲ್ಟಾ ಆಗುವಂಥದ್ದು, ಪರಿವರ್ತನೆ ಚೇಂಜಸ್ ಆಗೋದು, ಮೇಲ್ ಹೋದಂಗೆ ಟೆಂಪರೇಚರ್ ಜಾಸ್ತಿ ಆಗೋದ್ಲು ಕಮ್ಮಿ ಆಗುವಂಥದ್ದು. ಕ್ವಶನ್ ಏನಾಗಿದ್ರೆ ಕೆಳಗಿನ ಯಾವುದು ವಾಯುಮಂಡಲದಲ್ಲಿ ಅತಿ ಕಡಿಮೆ ಉಷ್ಣಾಂಶವನ್ನ ಹೊಂದಿರುವ ವಲಯವಾಗಿದೆ. ಸೊ ಇಲ್ಲೇನು ಪರಿವರ್ತನೆ ಮಂಡಲದಲ್ಲಿ ಟೆಂಪರೇಚರ್ ಕಮ್ಮಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇಲ್ಲೊಂದು ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ ಅಂತ ಅನ್ಕೊಂತೆ ನಾವು ನಾರ್ಮಲ್ ನಿಂತಲ್ಲಿ. ಸೊ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಪರಿವರ್ತನಾ ಮಂಡಲ ಅಂತ ಅನ್ಕೊಂತೆ. ಸೊ ಸ್ಲೋ ಆಗಿ ಮೂವ್ ಆಗಿ ಮೂವತ್ತೈದು ಇಪ್ಪತ್ತಾಯ್ತು, ಹೌದಾ? ಆಮೇಲೆ ಅಲ್ಲಿಂದ ಸ್ಟ್ರಾಟೋಸ್ಫಿಯರ್ ಸಮೋಷ್ಣ ಮಂಡಲ, ಅಲ್ಲಿ ಸ್ಟಾರ್ಟಿಂಗು ಎಂಡಿಂಗು ಏನೂ ಉಷ್ಣತೆಗಳು ಚೇಂಜ್ ಆಗಲ್ಲ. ಸಮೋಷ್ಣ ಮಂಡಲ ಅಲ್ಲಿ ಟೆಂಪ್ರೇಚರ್ ಚೇಂಜಸ್ ಆಗಲ್ಲ. ಸೊ ಟೆಂಪ್ರೇಚರ್ ಚೇಂಜಸ್ ಆಗಲ್ಲ ಅಂದ ತಕ್ಷಣ ಆಯಿತು, ಅಲ್ಲೂ ಕೂಡ ಇಪ್ಪತ್ತಾಯ್ತು. ಆಮೇಲೆ ನೆಕ್ಸ್ಟ್ ಮಿಸೋಸ್ಫಿಯರ್ ಬಂತು, ಅಲ್ಲಿ ಮತ್ತೆ ಅಗೇನ್ ಟೆಂಪ್ರೇಚರ್ ಡ್ರಾಪ್ ಆಗಿ ಶುರು ಆಗುತ್ತೆ. ಸೊ ಹಾಗಿದ್ರೆ ವಾಯುಮಂಡಲದ ಅತ್ಯಂತ ಕಡಿಮೆ ಉಷ್ಣಾಂಶ ಅಂದ್ರೆ ಯಾವುದು? ಮಧ್ಯಂತರ ಮಂಡಲ. ಇದನ್ನ ದಾಟ್ತಂದ್ರೆ ಅಯಾನುಗಳು ಬರ್ತವೆ, ಹೌದಾ? ವ್ಯಾನ್ ಅಲನ್ ಬೆಲ್ಟ್ ಅಂತ ಕರಿತೀವಿ ನಾವು. ಸೊ ಅಲ್ಲಿ ಅಯಾನು ಮಂಡಲ ಅಂತ ಕರಿತೀವಲ್ಲ, ಅಲ್ಲಿ ಕಣಗಳ ಒಂದು ಸಾರಿ ಆ ಒಂದು ವಿದ್ಯುತ್ ಆವೇಶಗಳ ಮೂಲಕ ಏನಾಗುತ್ತೆ, ಟೆಂಪ್ರೇಚರ್ ಮತ್ತೆ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ಷ ಕಿರಣಗಳಿಂದ, ಕಾಸ್ಮಿಕ್ ಕಿರಣಗಳಿಂದ ಅಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಕೊಂತ ಹೋಗುತ್ತೆ. ಸೊ ಲಾಸ್ಟಿಗೆ ಕಮ್ಮಿ ಆಗೋದಲ್ಲಿ ಮಧ್ಯಂತರ ಮಂಡಲಕ್ಕೆ. ಇದು ಕ್ವಶನ್ ಗೊತ್ತಾಯ್ತು ಅನ್ಕೋತೀನಿ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ಇಲ್ಲಿ ಮೋಡಗಳ ಬಗ್ಗೆ ಇದೆ. ಪದರು ಮೋಡಗಳು, ವಾಯುಮಂಡಲದಲ್ಲಿ ಕೆಳಮಟ್ಟದ ಮೋಡಗಳು ಯಾವುದು ಅಂತ ಕೇಳಿದೆ. ಅಗದಿ ಕೆಳಮಟ್ಟದ ಮೋಡಗಳು ಯಾವ್ದಪ್ಪ? ಇಲ್ಲಿ ನೋಡಿ, ಪದರು ಮೋಡಗಳು ಎಷ್ಟು ಸರಿ ಇದಾವ ಅಂತ ಕೇಳಿದ್ದಾರೆ. ಪದರು ಮೋಡಗಳು ಸ್ಟ್ರಾಟಸ್ ಕ್ಲೌಡ್ಸ್ ಏನಿವೆ ವಾಯುಮಂಡಲದಲ್ಲಿ ಕೆಳಮಟ್ಟದ ಮೋಡಗಳಲ್ಲ, ಇವು ಉನ್ನತ ಮಟ್ಟದ ಮೋಡಗಳು. ಹೌದಾ ಇಲ್ಲ? Correct wrong? Wrong actually. ಅದು ಸ್ಟ್ರಾಟಸ್ ಕ್ಲೌಡು ಕೆಳಗಡೆ ಇರ್ತದೆ, ಇದು ಸ್ಟೇಟ್ಮೆಂಟ್ ಕರೆಕ್ಟ್. ವಾಯುಮಂಡಲದಲ್ಲಿಯೇ ಕೆಳಮಟ್ಟದ ಮೋಡಗಳು ಅಂದ್ರೆ ಪದರು ಮೋಡಗಳು, ಅವು ಕೆಳಗಡೆ ಇರುವಂತದ್ದು. ಉಣ್ಣೆಯ ಗುಡ್ಡೆ ಮೋಡಗಳು, ಹಿಮಕನ ಮೋಡಗಳು, ಸಿರಸ್ ಮೋಡಗಳು ಅಲ್ಲ, ಇದು ಉಲ್ಟಾ ಆಗಿದೆ. ಕುದುರೆ ಬಾಲಾಕಾರ ಇರುವುದು ಹಿಮಕನ ಸಿರಸ್ ಇರುವಂತದ್ದು, ಕ್ಯುಮುಲಸ್ ಅನ್ನೋದು ಉಣ್ಣೆಯ ಗುಡ್ಡೆಯ ರಾಶಿ ಇರುವಂತದ್ದು. ಅದೇನಿದೆ ಉಲ್ಟಾ ಆಗಿದಾವೆ, ಎರಡು ಇಂಟರ್ಚೇಂಜ್ ಆಗಿದಾವೆ. ಸೊ ಹಾಗಿದ್ರೆ ಎಷ್ಟು ಹೇಳಿಕೆ ಸರಿ? ಒಂದು ಮಾತ್ರ ಸರಿ ಇರುವಂತದ್ದು, ಉಳಿದ ಎರಡು ರಾಂಗ್ ಇದಾವೆ. ಸೊ ಹಾಗಿದ್ರೆ ಗೊತ್ತಾಯ್ತು ಅನ್ಕೋತೇನೆ. ಸೊ ನೆಕ್ಸ್ಟ್ ಹೋಗೋಣ ಅಂತೆ, ವಾತಾವರಣದ ಪದರಗಳ ಕೆಳಗಿನ ಹೊಂದಾಣಿಕೆಗಳು ಮತ್ತು ಅವುಗಳ ಗುಣಲಕ್ಷಣಗಳಲ್ಲಿ ಯಾವುದು ಸರಿಯಾಗಿದೆ? ನಾನು ಆಲ್ರೆಡಿ ಹೇಳಿದೆ, ಟ್ರೋಪೋಸ್ಫಿಯರು, ಸ್ಟ್ರಾಟೋಸ್ಫಿಯರು, ಮಿಸೋಸ್ಫಿಯರು, ಅದೇ ರೀತಿಯಾಗಿ ಐನೋಸ್ಫಿಯರ್ ಅಥವಾ ಥರ್ಮೋಸ್ಫಿಯರ್, ಹೌದಾ? ಸೊ ಈ ನಾಲ್ಕು ಲೇಯರ್ ಅಲ್ಲಿ ಹೋದಂಗೆ ಏನಾಗುತ್ತೆ, ಟೆಂಪರೇಚರ್ ಚೇಂಜ್ ಆಗುತ್ತೆ ಇಲ್ಲೋ, ಅದ್ರ ಬಗ್ಗೆ ಲಕ್ಷಣಗಳ ಬಗ್ಗೆ ಕೊಟ್ಟಿದ್ದಾರೆ. ಸೊ ಫಸ್ಟಿಗೆ ಏನ್ ಹೇಳಿದೆ ನಾನು, ಪರಿವರ್ತನೆ ಅಂತ ಹೇಳಿದೆ. ಏನಿದೆ, ಉಷ್ಣತೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ ಕಮ್ಮಿ ಆಗುತ್ತೆ, ಇಳಿತಾ ಬರ್ತದ. ಸೊ ಹೌದೇ, ತಾಪಮಾನದಲ್ಲಿ ಇಳಿಕೆ ಸರಿನಾಗಿದ್ರೆ ಸರಿ. ಸ್ಟ್ರಾಟೋಸ್ಫಿಯರ್ ಇಲ್ಲಿ ನೋಡಿ, ಓಜೋನ್ ಲೇಯರ್ ನಮ್ಗೆ ಹೈಯೆಸ್ಟ್ ಗೊತ್ತಿರುವಂತದ್ದು. ಓಜೋನ್ ಲೇಯರ್ ಏನ್ ಮಾಡ್ತದಪ್ಪ, ಅಲ್ಟ್ರಾ ವೈಲೆಟ್ ರೇಸ್ ಏನಿದಾವೆ ಅವುಗಳನ್ನ ತಡೆ ಹಿಡಿಯುವಂಥದ್ದು. ತಡೆ ಹಿಡ್ಬಿಟ್ಟು ಯಾವ್ದು ಹಾನಿಕರ ಇದಾವೆ ನೇರಳಾತೀತ ಕಿರಣಗಳಲ್ಲಿ ಯಾವ್ದು ಹಾನಿಕರ ಇದಾವೆ ಅವುಗಳನ್ನ ತಡೆ ಹಿಡಿದು ಎ ಮತ್ತು ಬಿ ಗಳಿದಾವಲ್ಲ, ಅಲ್ಟ್ರಾವೈಲೆಟ್ ಎ ಮತ್ತು ಬಿ ನೇರಳಾತೀತ ವಿಕಿರಣಗಳನ್ನ ತಡೆ ಹಿಡಿದು ಸಿ ಅನ್ನ ಮಾತ್ರ ಭೂಮಿ ತಲುಪಂಗ್ ಮಾಡ್ತದ. ಆ ಮೂಲಕ ನಮ್ದು ಸ್ಕಿನ್ ಕ್ಯಾನ್ಸರ್ ಬರಲ್ಲಂಗೆ ಅಥವಾ ನಮ್ಗೆ ಆಯಿಗೆ ಎಫೆಕ್ಟ್ ಆಗಲ್ಲಂಗೆ ತಡೆ ಹಿಡಿತದ. ಸೊ ಈ ಓಜೋನ್ ಅನ್ನೋದು ಎಲ್ಲಿದೆ? ಓಜೋನ್ ಅನ್ನೋದು ಸ್ಟ್ರಾಟೋಸ್ಫಿಯರ್ ಇದೆ, ಹೌದಾ, ಅಥವಾ ಸಮೋಷ್ಣ ಮಂಡಲದಲ್ಲಿದೆ. ಸೊ ಹಾಗಿದ್ರೆ ಸೆಕೆಂಡ್ ಕರೆಕ್ಟ್. ಇಲ್ಲೊಂದು ನೆನಪಿಟ್ಕೊಳ್ಳಿ, ಓಝೋನು ಸ್ಟ್ರಾಟೋಸ್ಫಿಯರ್ ಇದ್ರೆ ನಮಗೆ ಹೆಲ್ಪ್ಫುಲ್. ಅದೇ ಒಂದ್ ವೇಳೆ ಟ್ರೋಪೋಸ್ಫಿಯರ್ ಬಂತಂದ್ರೆ ನಮಗೆ ಅದು ವಾಯುಮಂಡಲದ ಒಂದು ವಿಷಕಾರಿ ಅನಿಲ ಇದ್ದಂಗೆ, ಹೌದಾ? ಇಲ್ಲೂ ಒಂದು ತಿಳ್ಕೊಬೋದು, ಒಬ್ಬರಿಗೆ ಯಾರೇ ಆಗಲಿ ಒಬ್ಬ ವ್ಯಕ್ತಿ ಎಲ್ಲ ಟೈಮಲ್ಲಿ ಒಳ್ಳೆಯವನಾಗಿರಲ್ಲ, ಹೌದಾ? ಒಬ್ಬನಿಗೆ ಒಳ್ಳೆಯವನಾಗಿರ್ಬೋದು, ಇನ್ನೊಬ್ಬನಿಗೆ ಕೆಟ್ಟವನಾಗಿರ್ಬೋದು. ಇದು ಹೇಳ್ಬೋದಾ? ಓಜೋನ್ಗೆ ನಾವು ಸ್ಟ್ರಾಟೋಸ್ಫಿಯರ್ ಅಲ್ಲಿ ಒಳ್ಳೆಯವನು, ಟ್ರೋಪೋಸ್ಫಿಯರ್ ಅಲ್ಲಿ ಕೆಟ್ಟವನು, ಆ ರೀತಿಯಾಗಿ. ಅದೇ ರೀತಿಯಾಗಿ ಅಯನೋಸ್ಫಿಯರ್ ಏನಿದೆ, ಹೌದಾ? ಅಯಾನುಗಳು, ನಾನು ಆಲ್ರೆಡಿ ಹೇಳಿದೆ, ಅಯಾನುಗಳು ಅಥವಾ ಏನ್ ಲಾಸ್ಟಿಗೆ ಬರುವಂತ ಉಷ್ಣತಾ ಮಂಡಲ ಅಂತ ಕರಿತೀವಿ. ಇಲ್ಲಿ ಅಯಾನುಗಳ ವಿದ್ಯುತ್ ಆಕರ್ಷಣೆ ಮೂಲಕ ಏನಾಗುತ್ತಾ, ಟೆಂಪರೇಚರ್ ಜಾಸ್ತಿ ಆಗೋದಾಗಿರ್ಬೋದು. ಇಲ್ಲಿಂದನೇ ರೇಡಿಯೋ, ಭೂಮಿಯಿಂದ ಹೊರಟಂತ ರೇಡಿಯೋ ಅಲೆಗಳು ಇಲ್ಲಿ ರಿಫ್ಲೆಕ್ಟ್ ಆಗಿ ಮತ್ತೆ ವಾಪಸ್ ಭೂಮಿಗೆ ಬರುವಂತದ್ದು. ಸೊ ಹಾಗಾಗಿ ಮೂರೂ ಹೇಳಿಕೆಗಳು ಸರಿ. ಯಾವ ಸರಿಯಾ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕ್ವಶನ್ ಕೇಳಿದ್ವಿ, ಒಂದು, ಎರಡು ಮತ್ತು ಮೂರು. ಸೊ ಹಾಗಿದ್ರೆ ವಾಪಸ್ ಬರೋಣ. ಇವತ್ತು ಟೆಸ್ಟ್ ಸೆವೆಂಟೀನ್ ಇದೆ, ಆ ಒಂದು ಎಕನಾಮಿಕ್ಸ್ ನ ಸಿಲೆಬಸ್ ಏನಿದೆ ನೋಡೋಣ ಅಂತ. ಓಕೆ, ಇದು ಬಹಳ ಜನರ ಫೇವರೇಟು, ಪರ್ಟಿಕ್ಯುಲರ್ ಆಗಿ ಎಕ್ಸಾಮಿನರ್ಸ್ ಫೇವರೇಟ್ ಇದು. ಹಣದುಬ್ಬರ, ಹಣದ ಉಬ್ಬರ ಇಳಿತ, ಉಬ್ಬರ ಇಳಿತ ಕೇಳಿದ್ರಲ್ಲ, ಟೈಟ್ಸ್, ಹೌದು ಬಂತ, ಜಿ ಆರ್ ಪಿ ಬಂತ. ಸೊ ಆ ರೀತಿಯಾಗಿರುವಂತದ್ದು ಹಣದ ಉಬ್ಬರ ಅಂದ್ರೆ ಏರುವುದು, ಅಂದ್ರೆ ಹಣದ ವ್ಯಾಲ್ಯೂ ಇನ್ಕ್ರೀಸ್ ಆಗೋದು. ಆಯ್ತು, ಒಮ್ಮೆ ಜಾಸ್ತಿ ಆಗೋದಾ, ಗ್ರಾಜುವಲಿ ಇನ್ಕ್ರೀಸ್ ಆಗುತ್ತಾ, ಅದನ್ನ ಓದ್ಕೊಳ್ಳಿ, ನೆಕ್ಸ್ಟ್ ಕ್ಲಾಸಿಗೆ ಬಂದಾಗ ಹೇಳ್ತೇನೆ ಅಂತೆ. ಸೊ ಹಾಗಿದ್ರೆ ಹಣದುಬ್ಬರ ಯಾವ ರೀತಿಯಾಗಿ ಆಗ್ತದ, ಅದರ ಅರ್ಥ ಏನು, ಸ್ಕ್ಯೂಪ್ಲೇಷನ್ ಅಂದ್ರೆ ಏನು, ಸ್ಟ್ಯಾಗ್ಫ್ಲೇಷನ್ ಅಂದ್ರೆ ಏನು, ಗ್ಯಾಲೋಪಿಂಗ್ ಇನ್ಫ್ಲೇಷನ್ ಅಂದ್ರೆ ಏನು. ಸೊ ಈ ರೀತಿಯಾಗಿ ಹಣದುಬ್ಬರದ ವಿಧಗಳು ಯಾವಿದಾವೆ, ಹೌದಾ? ಆಮೇಲೆ ಮೀನಿಂಗ್ ಅಂಡ್ ಇದರ it's types, ಹೌದಾ? ಅದೇ ರೀತಿಯಾಗಿ ಎಫೆಕ್ಟ್ ಅಪ್ಪ, ಹಣದುಬ್ಬರ ಆಯ್ತು, ಯಾರಿಗೆ ಎಫೆಕ್ಟ್ ಆಗುತ್ತೆ, ಏನೊಬ್ಬ ವರ್ಕರ್ಗೆ ಎಫೆಕ್ಟ್ ಆಗುತ್ತಾ, ಓನರ್ಗೆ ಎಫೆಕ್ಟ್ ಆಗುತ್ತಾ, ಯಾರಿಗೆ ಎಫೆಕ್ಟ್ ಆಗುತ್ತಾ, ಅಥವಾ ಕಸ್ಟಮರ್ಗೆ ಅಥವಾ ಪ್ರೊಡ್ಯೂಸರ್ಗೆ. ಸೊ ಇವೆಲ್ಲ ಅಂಶಗಳು ಬರುವಂಥದ್ದು, ಯಾರ ಮೇಲೆ ಎಫೆಕ್ಟ್ ಆಗುತ್ತಾ, ಯಾವ ರೀತಿಯಾಗಿ ಎಕನಾ ಎಕನಾಮಿಕ್ ಎಫೆಕ್ಟ್ ಆಗುತ್ತಾ, ಎಂಪ್ಲಾಯ್ಮೆಂಟ್ ಮೇಲೆ ಹೆಂಗೆ ಎಫೆಕ್ಟ್ ಆಗುತ್ತಾ. ಸೊ ಈ ರೀತಿಯಂತ ಹಲವಾರು ಅಂಶಗಳಿದಾವಲ್ಲ ಈ ಹಣದುಬ್ಬರದಲ್ಲಿ ಬರ್ತದೆ. ಅದೇ ರೀತಿ ಅವುಗಳನ್ನ ಮೆಜರ್ ಮಾಡುವಂತ ಅಂಶಗಳು ಯಾವಿದಾವೆ ಪರ್ಟಿಕ್ಯುಲರ್ ಆಗಿ ಅದನ್ನು ಕೂಡ ನೋಡ್ಬೇಕಾಗತ್ತೆ. ಯಾವ್ದಪ್ಪ ಅಂಶಗಳು, W P I, C P I, ಯಾವುದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಕರಿತೀವಿ, ಗ್ರಾಹಕ ಬೆಲೆ ಸೂಚ್ಯಾಂಕ, ಸಗಟು ಬೆಲೆ ಸೂಚ್ಯಾಂಕ. ಸಗಟು ಬೆಲೆ ಸೂಚ್ಯಾಂಕ ಅಂದ್ರೆ ಏನು, ಗ್ರಾಹಕ ಬೆಲೆ ಸೂಚ್ಯಾಂಕ ಅಂದ್ರೆ ಏನು, ಅದ್ರೊಳಗೆ ಯಾವೆಲ್ಲ ಬರ್ತವೆ, ಅವುಗಳನ್ನ ಅನೌನ್ಸ್ ಮಾಡುವಂತ ಸಂಸ್ಥೆ ಯಾವುದು, ಯಾವುದು ಬೇಸ್ ಇಯರ್ ಅದ, ಎಷ್ಟು ಅಂಶಗಳಿದಾವೆ ಅಥವಾ ಎಷ್ಟು ವಸ್ತುಗಳಿದಾವೆ, ಅವುಗಳ ಪ್ರಮಾಣ ಎಷ್ಟು, ಅವುಗಳ ತೂಕ ಎಷ್ಟು, ಸೊ ಅವೆಲ್ಲ ಅಂಶಗಳು ಬರ್ತವೆ, ಹೌದಾ? ಸೊ ಇವೆಲ್ಲ ಅಂಶಗಳು ಈ ಎಕನಾಮಿಕ್ಸ್ ಅಲ್ಲಿ ಇರುವಂತದ್ದು. ಸೊ ಈ ಚಾಪ್ಟರ್ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್. ಸೊ ಹಾಗಾಗಿ ನೀಟಾಗಿ ಓದ್ಕೊಳ್ಳಿ, ಇದು ತುಂಬಾ important. This is examiners favourite topic ಅಂತ ಹೇಳ್ಬೋದು. ಇದು ಬ್ಯಾಂಕಿಂಗ್ ಆಗಿರ್ಬೋದು, ನ್ಯಾಷನಲ್ ಇನ್ಕಮ್ ಆಗಿರ್ಬೋದು, ಕೆಲವೊಂದಿಷ್ಟು ಟಾಪಿಕ್ಗಳು ಎಕ್ಸಾಮಿನರ್ಸ್ ಫೇವರೇಟ್. ಯಾವುದೇ ಎಕ್ಸಾಮ್ ಆದ್ರೂ K P S C particular ಆಗಿ, ಕೆ ಎಸ್ ಪಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ಇವುಗಳಿಗೆ ಫೇವರೇಟ್ ಇರುವಂಥ ಸಬ್ಜೆಕ್ಟ್ಗಳು. ಸೊ ಹಾಗಾಗಿ ಇವುಗಳನ್ನ ನೆನಪಿಟ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಬರೋಣ ಹದಿನೆಂಟನೇ ಒಂದು ಪರೀಕ್ಷೆ ಅಥವಾ ಟೆಸ್ಟ್ನ ಈ ಜಿಯೋಗ್ರಫಿಯ ಒಂದು ಸಿಲೆಬಸ್ ಏನಿದೆ ನೋಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಮಾರುತಗಳು, ಹೌದಾ? ಸೊ ಈ ಮಾರುತಗಳಲ್ಲಿ ವಿಧಗಳು ಯಾವ್ದ, ನಿರಂತರ ಮಾರುತಗಳು ಅಂದ್ರೆ ಯಾವುದು, ನಿಯತಕಾಲಿಕ, ಸ್ಥಳೀಯ ಮಾರುತಗಳು, ಒತ್ತಡ ಪಟ್ಟಿಗಳು, ಅವುಗಳ ವಿತರಣೆ ಮತ್ತು ಪರಿಣಾಮಗಳು. ಸೊ ನಾರ್ಮಲ್ ಆಗಿ ಹೆಂಗಪ್ಪ, ಸಾರಿ, ಗಾಳಿಗಳಿಗೆ ಏನಂತ ಕರಿತೀವಿ, ಸೊ ನಾರ್ಮಲ್ ವಾಯುಗೆ ಏನ್ ಕರಿತೀವಿ, ಮಾರುತಕ್ಕೆ ಏನ್ ಕರಿತೀವಿ, ಅಲೆಗಳಿಗೆ ಏನಂತ ಕರಿತೀವಿ, ಅಥವಾ ಟೈಡ್ಸ್ ಅಂತ ಕರಿತೀವಿ, ಅದಕ್ಕೆ ಅಂತ ಕರಿತೀವಿ. ಆಮೇಲೆ ಪ್ರೆಷರ್ ಬೆಲ್ಟ್, ಹೌದಾ? ಸೊ ನಾವೇನ್ ಮಾಡ್ತೀವಿ, ಅದು ಉಷ್ಣತಾ ವಲಯದ ಒಂದು ಕಡಿಮೆ ಒತ್ತಡದ ಪಟ್ಟಿ ಆಗಿರ್ಬೋದು, ಸಮ ಸಮಶೀತೋಷ್ಣ ವಲಯದ ಹೆಚ್ಚು ಒತ್ತಡದ ಪಟ್ಟಿ ಆಗಿರ್ಬೋದು. ಈ ಒತ್ತಡದ ಪಟ್ಟಿಗಳು ಯಾವ ರೀತಿಯಾಗಿ ಕ್ರಿಯೇಟ್ ಆಗ್ತವೆ, ಈ ಒತ್ತಡದ ಪಟ್ಟಿಗಳು ಯಾಕೆ ಟೆಂಪ್ರೇಚರ್ ಎಲ್ಲಿ ಜಾಸ್ತಿ ಆಗುತ್ತಾ, ಎಲ್ಲಿ ಸರಿ ಟೆಂಪ್ರೇಚರ್ ಜಾಸ್ತಿ ಆದಂಗೆ ಎಲ್ಲಿ ಪ್ರೆಷರ್ ಕಮ್ಮಿ ಆಗುತ್ತಾ, ಯಾವ್ದು ಪ್ರೆಷರ್ ಜಾಸ್ತಿ ಆಗುತ್ತಾ, ಅದರಿಂದ ಕ್ರಿಯೇಟ್ ಆಗುವಂಥ ಈ ಪಟ್ಟಿಗಳು ಯಾವುದು, ಅದ್ರ ಜೊತೆಗೆ ಆ ಸೆಲ್ ಅಂತ ಕರಿತೀವಿ, ಹೆಡ್ಲೆ ಸೆಲ್ ಅಂತ ಕರಿತೀವಿ, ಫೆರಲ್ ಸೆಲ್ ಅಂತ ಕರಿತೀವಿ ಅಥವಾ ಫೆರಲ್ ನಿಯಮಗಳಂತ ಕರಿತೀವಿ. ಅದು ಯಾವ್ದಕ್ಕೆ ಸಂಬಂಧಪಟ್ಟದ, ಮಾರುತಗಳು ಯಾವ ರೀತಿಯಾಗಿ ಬೀಸ್ತಾವ, ನಿಯತಕಾಲಿಕ ಮಾರುತಗಳು, for example particular seasonal winds ಅಂತ ಕರಿತೀವಿ. ಮಾನ್ಸೂನ್ ಹೋದ, ಮಾನ್ಸೂನ್ ಬಂತು, ಮಳೆ ಬರ್ತಾ ಇದೆ, ಈಗ ಕಂಟಿನ್ಯೂಸ್ ಆಗಿ ಧಾರವಾಡದಲ್ಲಿ ಮಳೆ ಹತ್ತಿದೆ ಎರಡು ಮೂರು ದಿನದಿಂದ, ಇದು ಕಂಟಿನ್ಯೂಸ್ ಆಗಿ ಮೂರು ತಿಂಗಳ ತನಕ ಹೆಚ್ಚು ತನ ಇದ್ದೇ ಇರ್ತದೆ, ಹೌದಾ? ಈ ಮುಂಗಾರು ಅಂತ ಕರಿತೀವಲ್ಲ ಅಥವಾ ಮಾನ್ಸೂನ್ ಅಂತ ಕರಿತೀವಲ್ಲ, ಈ ಮಾನ್ಸೂನ್ ನಿಯತಕಾಲಿಕನ, ಸ್ಥಳೀಯನ? ಹೌದು ನಿಯತಕಾಲಿಕ. ಸ್ಥಳೀಯನ? ಹೌದು, ಮೇ ಬಿ ಪೂರ್ತಿ ಅಲ್ಲ, ಮೇ ಬಿ, ಯಾಕಂದ್ರೆ ಇಂಡಿಯಾಗೆ ಸ್ವಲ್ಪ ಜಾಸ್ತಿ ಸ್ಥಳೀಯ ಇದೆ, ಬಟ್ ಇಲ್ಲಿ ಎಷ್ಟಾಗತ್ತಾ ಇಲ್ಲ, ಬೇರೆ ಕಡೆನೂ ಆಗತ್ತೆ, ಸ್ಟಿಲ್ ಅನ್ಕೊಳ್ಳೋಣ. ಸೊ ನಿಯತಕಾಲಿಕ ಮಾರುತಗಳು ಯಾವುದು, ಲೂ ಅಂದ್ರೇನು, ಫೋನ್ ಅಂದ್ರೇನು, ಸ್ಥಳೀಯ ಮಾರುತಗಳು ಅಂದ್ರೇನು, ಪರ್ವತ ಮಾ ಏನು ಈ ಒಂದು ಮಾರುತಗಳಾಗಿರ್ಬೋದು, ಅದರ ಬಗ್ಗೆ ಕೇಳುವಂಥ ಕ್ವಶನ್ ಆಗಿರ್ಬೋದು. ಆವರ್ತ ಸೈಕ್ಲೋನು, ಆಂಟಿ ಸೈಕ್ಲೋನು, ಸೊ ಈ ರೀತಿಯಾಗಿ ಆವರ್ತ ಮಾರುತಗಳು. ಅದೇ ರೀತಿಯಾಗಿ ಜೆಟ್ ಸ್ಟ್ರೀಮ್ಸ್ ಅಂತ ಕರಿತೀವಿ, ಹೌದಾ? ಸೊ ಡಿಸೆಂಬರಲ್ಲಿ ನಮ್ಮ ಉತ್ತರ ಭಾರತ ಯಾವ ಒಂದು ಕಾರಣ ಏನು ಈ ಒಂದು ಮಳೆಯನ್ನ ಪಡೀತದ ಡಿಸೆಂಬರ್ ಟೈಮಲ್ಲಿ, ಆ ರೀತಿಯಂತ ಕ್ವಶನ್ಗಳು ಇರುವಂಥದ್ದು. ಅವೆಲ್ಲ ಕ್ವಶನ್ ರೈಸ್ ಆಗ್ತವೆ, ಇದ್ರ ಬಗ್ಗೆ ನೀವು ಓದ್ಬೇಕಾಗತ್ತ. ಸೊ ಹಾಗಿದ್ರೆ ಇದು ಇವತ್ತಿನ ಒಂದು ಕ್ಲಾಸ್ನ ಇಂಪಾರ್ಟೆನ್ಸ್ ಏನಿದೆ ಇಷ್ಟೇ ಇರುವಂಥದ್ದು. ಸೊ ಒಂದ್ ನೆನಪಿಟ್ಕೊಳ್ಳಿ, ಇಲ್ಲಿ ನೆನಪಿಟ್ಕೊಳ್ಬೇಕಾದ್ರೆ ಒಂದೇ ಒಂದು ಅಂಶ ಏನು, ನೀವು ಓದ್ತಾ ಇರಬೇಕು, ಓದಿ ಮುಗಿಸಿದ್ರೇ ಆಗೋದು. ನಾವು ಇನ್ನೊಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಕನಾಮಿಕ್ಸ್ ಮತ್ತು ಫಿಸಿಕಲ್ ಜಿಯೋಗ್ರಫಿ ಟಾಪಿಕ್ಗಳನ್ನ ತಗೊಂಡು, ಯಾಕಂದ್ರೆ ಇನ್ನೂ ಎಕ್ಸಾಮ್ ಕಾಲ್ಫಾರ್ಮ್ ಆಗಿಲ್ಲ, ಆಗೋಕ್ಕಿಂತ ಮುಂಚೆ ಈ ಸಬ್ಜೆಕ್ಟ್ಗಳನ್ನ ನೀಟಾಗಿ ಸಮಾಧಾನ ಓದ್ಕೊಳ್ಳಿ ಅಂತ. ಪೊಲಿಟಿ ಒಂದು ನೂರು ಸಲ ಓದಿರ್ತೀರಾ, ಹೌದಾ? ಹಿಸ್ಟ್ರಿ ಒಂದು ನೂರು ಸಲ ಓದಿರ್ತೀರಾ, ಸೈನ್ಸನ್ನು ಎದ್ದು ಬಿದ್ದು ತಿರುವು ಹಾಕಿರ್ತೀರಾ. ಸೊ ಆದ್ರೆ ಈ ಎಕನಾಮಿಕ್ಸ್ ಮತ್ತು ಫಿಸಿಕಲ್ ಜಿಯೋಗ್ರಫಿನ ತುಂಬಾ ಅಂದ್ರೆ ತುಂಬಾ ನೆಗ್ಲಿಜೆನ್ಸ್ ಮಾಡ್ತೀರಾ. ಇದರಿಂದ ಒನ್ ಆರ್ ಟೂ ಕ್ವಶನ್ ಬಂತು ಅಂತ ಅನ್ಕೊಳ್ತೀವಿ, ಹೊಸದು ಅನ್ಎಕ್ಸ್ಪೆಕ್ಟೆಡ್ ಇರುವಂಥ ಕ್ವಶನ್ಗಳು. ಅವಾಗ ಎಕ್ಸಾಮಿಂದ ಹೊರಗೆ ಬಿದ್ದರೆ ಎಷ್ಟು ಸಮಸ್ಯೆ ಆಗುತ್ತೆ ನಿಮಗೆ, ಹೌದಾ? ಸೊ ಅದಕ್ಕೆ ಇಂಟೆಂಟ್ ಇಂಪಾರ್ಟೆಂಟು, ಎಕ್ಸ್ಟೆಂಟ್ ಇಂಪಾರ್ಟೆಂಟು, ಅದರ ಜೊತೆಗೆ ನಿಮಗೆ ಕಂಟೆಂಟ್ ಕೂಡ ಇಂಪಾರ್ಟೆಂಟು. ಆ ಕಂಟೆಂಟ್ ಬೇಕಾ? ಸೂಪರ್ ಕಾಪ್ ಪ್ಲಸ್ ಟೆಸ್ಟ್ ಸೀರೀಸ್ನ ಜಾಯ್ನ್ ಆಗಿ. ಇಲ್ಲಿ ಕಂಟೆಂಟು ಸಿಗುತ್ತಾ, ನಿಮ್ಗೊಂದು ಇಂಟೆಂಟು ಸಿಗುತ್ತಾ. ಯಾಕೆ ಹೇಳಿ, ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಸಿಲೆಬಸ್ ಬಿಟ್ಟಿದ್ದೀವಿ, ಇವತ್ತೇನು ಓದಬೇಕು, ನಾಳೆ ಏನು ಓದಬೇಕು, ನಾಡಿದ್ದು ಏನು ಓದಬೇಕು, ಅದನ್ನ ಆಚರಣೆ ಓದಬೇಕು, ಕಂಟಿನ್ಯೂಸ್ ಆಗಿ ಪ್ರತಿಯೊಂದು ಇದಾವೆ. ಸೊ ಹಾಗಿದ್ರೆ ಆ ಇಂಟೆಂಟ್ ಕೊಟ್ಟಿದ್ದೀವಿ, ಅದ್ರ ಜೊತೆಗೆ ಕಂಟೆಂಟ್ ಬರ್ತಾ ಇದೆ, ಯಾವ ರೀತಿಯಾಗಿ ಕ್ವಶನ್ಸ್ ಬರ್ತಾ ಇದೆ, ನೀವು ಓದ್ತಾ ಇದ್ದೀರಿ, ಲಾಸ್ಟಿಗೆ ಸೊಲ್ಯೂಷನ್ಸ್ ಕೂಡ ಇದಾವೆ. ಸೊ ಇಂಟೆಂಟು ಕಂಟೆಂಟು ಎರಡು ಮ್ಯಾಚ್ ಆದ್ರೆ ಏನಾಗುತ್ತೆ, ನಿಮಗೆ ಜಾಬ್ ಅನ್ನೋದು ಪರ್ಫೆಕ್ಟ್ ಆಗಿ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ಆ್ಯಪ್ ಮೂಲಕ Chiguru Dharwad ಆ್ಯಪನ್ನು ಪ್ಲೇಸ್ಟೋರ್ ಹೋಗಿ ಸರ್ಚ್ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಏಳ್ನೂರ ಐವತ್ತು ರೂಪಾಯಿಗಳು ಮಾತ್ರ ನಿಮಗೋಸ್ಕರ ಇರುವಂಥದ್ದು, ನಿಮ್ಮ ಭವಿಷ್ಯಕ್ಕೋಸ್ಕರ ಇರುವಂಥದ್ದು, ಯೂಸ್ ಮಾಡ್ಕೊಳ್ಳಿ. ಓಕೆ, ಸಿಗೋಣ ಹಾಗಿದ್ರೆ. Thank you, bye bye.